ಶೇಷಾದ್ರಿಪುರಂ ಲಿಮಿಟ್ಸಲ್ಲಿ ಇದು ಬೇರೆ ಕೇಸ್ ಪ್ರಕರಣ ಇದೆ. ಶೇಷಾದ್ರಿ ಪುರಂ ವ್ಯಾಪ್ತಿಯಲ್ಲಿ ಕಳೆದ 9ನೇ ತಾರೀಕಿಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಮ್ಮ ಒಂದು ಸಿಟಿ ಪೊಲೀಸ್ ವತಿಯಿಂದ ಸೆಂಟ್ರಲ್ ಡಿವಿಷನ್ ಮತ್ತು CCB ಅವರು ಒಂದು ಜಂಟಿಯಾಗಿ ತುಂಬ ಒಳ್ಳೆಯ ಕೆಲಸ ಮಾಡಿ ಎರಡು ಪ್ರತ್ಯೇಕವಾಗಿ ನಮ್ಮ crime team, CCB team plus central ಡಿವಿಷನ್ದು ಎಲ್ಲ ಆಫೀಸರ್ಸ್, ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರೆಲ್ಲ ಸೇರಿ ಇದರಲ್ಲಿ ಒಬ್ಬ ಕಂಪ್ಲೇನೆಂಟ್ಗೆ 1 ಕೋಟಿ ಕೊಡಬೇಕು, ಇಲ್ಲಾಂದರೆ ಕಿಡ್ನ್ಯಾಪ್ ಆಗ್ತೀರಾ, ಅವ್ರ ಮಗನಿಗೆ ಕಿಡ್ನ್ಯಾಪ್ ಮಾಡ್ತೀವಿ ಅಂತ ಒಂದು ಥ್ರೆಟ್ ಕಾಲ್ ಬಂದಿತ್ತು. ಈ ಥ್ರೆಟ್ ಕಾಲ್ ಆಧಾರದ ಮೇಲೆ ನಮ್ಮವರು ತುಂಬ ಒಳ್ಳೆ ಕೆಲಸ ಮಾಡಿ ವಿದಿನ್ ಅಂದರೆ 48 ಅವರ್ಸ್ ನಾವು ಹೇಳ್ಬೋದು, ವಿದಿನ್ 48 ಅವರ್ಸ್ ಈ ಕೇಸ್ಗೆ ಅವರು ಪತ್ತೆ ಮಾಡಿದ್ದಾರೆ ಅವರು. ಯಾಕೆಂದರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಬ್ಯಾಂಗ್ಳೂರ್ದು ಲಿಂಕ್ ಇತ್ತು ಮತ್ತು ಔಟ್ಸೈಡ್ ಸ್ಟೇಟ್ದು ಲಿಂಕ್ ಇತ್ತು. ಸೊ ಎಲ್ಲ ಒನ್ ಟೀಮ್ ಅವರು ಬ್ಯಾಂಗ್ಳೂರ್ ಲೆವೆಲಲ್ಲಿ ಕೆಲಸ ಮಾಡಿದರು, ಒನ್ ಟೀಮ್ ಅವರು ತಕ್ಷಣ ಬೇರೆ ರಾಜ್ಯಕ್ಕೆ ಹೋಗಿ, ಇದು ಡೆಲ್ಲಿ ಹೋಗಿ, ದಿಲ್ಲಿ ಅದಕ್ಕೆ ಹೋಗಿ ಬಿಟ್ಟು ಅಲ್ಲಿ ಅವರು ನಮ್ಮ ಒಂದು ಟೀಮ್ ಹೋಗಿದ್ರು. ಎರಡು ಟೀಮ್ ಅವರು ಪರಸ್ಪರವಾಗಿ ಏನೇನು ಮಾಹಿತಿ ಬಂತು ಆಧಾರ ಮೇಲೆ ಬೇಗನೆ ಒಂದು ಟೋಟಲ್ ಈಗ ಆ್ಯಸ್ ಆಫ್ ನಾವು 3 ಜನ ಔಟ್ಸೈಡ್ ಸ್ಟೇಟ್ ಅವರು, ಒಬ್ಬ ಇಲ್ಲಿ ಬ್ಯಾಂಗ್ಳೂರವರು, ಟೋಟಲ್ 4 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ಯಾರು ಆರೋಪಿ ಮೇನ್ ಬ್ಯಾಂಗ್ಳೂರವ್ರು ಯಾರಿದ್ದಾರೋ ಅವರು ಇಲ್ಲಿಂದ ಮಾಹಿತಿ ಕೊಟ್ಟಿರ್ಬೋದು ನಮ್ಮ ಪ್ರಕಾರ. ಇದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವ್ರಿಗೆ ಮತ್ತು ಕಂಪ್ಲೇನೆಂಟ್ಗೆ ಹಳೇದು ಯಾವುದು ಒಂದು ಟ್ರಾನ್ಸಾಕ್ಷನ್ ಆಗಿದೆ. ಆ ಟ್ರಾನ್ಸಾಕ್ಷನಲ್ಲಿ ಇವರು ಸ್ಯಾಟಿಸ್ಫೈಡ್ ಇರಲಿಲ್ಲ, ಅಂದರೆ ಅವ್ರಿಗೆ ಲಾಸ್ ಆಗಿದೆ ಅಂತ ಅವರು ಮನಸ್ಸಲ್ಲಿ ಆ ಥರ ಇಟ್ಕೊಂಡಿದ್ರು. ಪ್ಲಸ್ ಈ ಯಾರು ಕಂಪ್ಲೇಂಟ್ ಅವ್ರ ಹತ್ರ ದುಡ್ಡಿದೆ ಅಂತ ಆ ನಿಟ್ಟಿನಲ್ಲಿ ಅವ್ರ ಕಡೆಯಿಂದ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಕೆಲವರು ಉತ್ತರ ಪ್ರದೇಶ್ ರಾಜ್ಯದ ಕೆಲವರು ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಮತ್ತು ಅವ್ರ ಗ್ಯಾಂಗ್ ಜೊತೆಗೆ ಅವ್ರ ಮಾಹಿತಿ ಶೇರ್ ಮಾಡಿ ಇಲ್ಲಿ ಅವ್ರಿಗೆ ಕರೆಸಿದರು. ಆ್ಯಸ್ ಆಫ್ ನಾವು ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಸದ್ಯಕ್ಕೆ ಕೆಲವು ಮಾಹಿತಿ ಬಂದಿದೆ, ಅದಾದ ಮೇಲೆ ವೆಪನ್ ಮತ್ತು ಎಲ್ಲಿ ಅವರು ಇಲ್ಲಿ ವಾಸ ಮಾಡ್ತಾಯಿದ್ರು ಅದೆಲ್ಲ ಎಲ್ಲ ಗೊತ್ತಾಗ್ತದೆ. ಒನ್ ಒನ್ ನಾವು ಎಲ್ಲ ಪತ್ತೆ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾಕೆಂದರೆ 10 ಡೇಸ್ ಜುಡಿಷಿಯಲ್ ನಮ್ಮ ಪೊಲೀಸ್ ಕಸ್ಟಡಿ ನಾವು ತೊಗೊಂಡಿದ್ದೀವಿ ಟ್ರಾನ್ಸಿಟ್ ವಾರೆಂಟ್ ಮೇಲೆ. ಮತ್ತು ನಾವು UP police ಜೊತೆಗೆ ಟಚಲ್ಲಿದ್ದೀವಿ, ಮತ್ತು ಹರಿಯಾಣ ಪೊಲೀಸ್, ಡೆಲ್ಲಿ ಪೊಲೀಸ್ ಎಲ್ಲರ ಜೊತೆಗೆ ಟಚಲ್ಲಿದ್ದೀವಿ. ಸೊ ಇದು ಫಸ್ಟ್ ಈ ಥರ ಆಗಿದೆ. ಬಟ್ ಇದರಲ್ಲಿ ಯಾವುದು ಇಂಥ ಗ್ಯಾಂಗ್ ಅಥವಾ ಈ ಗ್ಯಾಂಗ್ ಆ ಥರ ಇಲ್ಲ. ಈ ಒಬ್ಬ ಇಲ್ಲಿ ಲೋಕಲ್ ಪರ್ಸನ್ ಅವ್ರಿಗೆ ಕಂಪ್ಲೇನೆಂಟ್ ಜೊತೆಗೆ ಬಿಸ್ನೆಸ್ ರೈವಲ್ರಿ, ಬಿಸ್ನೆಸ್ ಹೇಳ್ಬೋದು ಅಥವಾ ಏನೋ ಲಾಸ್ ಆಗಿದೆ ಅಂತ ಹೇಳ್ತಾರೆ ಅವರು. ಆ ಡೀಟೇಲ್ಸ್ ನಾವು ಪೇಪರ್ ಅದರ ಮೇಲೆ ವರ್ಕ್ ಮಾಡ್ತೀವಿ. ಸದ್ಯಕ್ಕೆ ಈ ಒಂದು ಇನ್ಸಿಡೆಂಟ್ ಮೇಲೆ ತಕ್ಷಣ ನಮ್ಮ ಪೊಲೀಸ್ ಅವರು ಎಲ್ಲೆಲ್ಲಿ ಹೋಗಬೇಕಾಗಿತ್ತು, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಏನೇನು ಕ್ರಮ ತಗೊಳ್ಬೇಕಾಗಿತ್ತು, ಅವ್ರು ಟೆಕ್ನಿಕಲ್ ಆಧಾರ ಮೇಲೆ ಮತ್ತು ಬೇರೆ ಬೇರೆ ಆಧಾರದ ಮೇಲೆ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ಒಂದು ಪ್ರಕರಣಕ್ಕೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ರು. ಯಾಕೆಂದರೆ ಸುಮಾರು ಹೂವಾ ಆಗ್ತಾಯಿದ್ರು, ಇಂಥವ್ರು ಫೋನ್ ಮಾಡಿದ್ರು, ಅಂಥವ್ರು ಫೋನ್, ಯಾರೂ ಫೋನ್ ಮಾಡಿಲ್ಲ. ಫೋನ್ ಯಾರು ಮಾಡಿದರು ಅವರು ಒಂದು ಉದ್ದೇಶಕ್ಕೋಸ್ಕರ ಮಾಡಿದರು, ದುಡ್ಡು ತೊಗೊಳ್ಳಿಕ್ಕೆ. ಆ ದುಡ್ಡು ಇಲ್ಲೇ ಲೋಕಲ್ ಸೀಮಿತ ಇತ್ತು. ಬಟ್ ಅವರೇ ಸ್ವತಃ ಒಪ್ಕೊಂಡ್ರು, ಹೌದು ನಾನು ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಕರೆಸಿದೆ. ಅವ್ರ ಹತ್ರ ವೆಪನ್ ಮತ್ತು ಬೇರೆ ವೆಹಿಕಲ್ಸ್ ಮತ್ತು ಮೊಬೈಲ್ ಫೋನ್ ಏನೇನು ನಿಧಾನಾಗಿ ಏನೇನು ಸಿಕ್ಕಿದೆ ನಾವು ಸೀಸ್ ಮಾಡ್ತೀವಿ. ವೆಪನ್ ಬಗ್ಗೆ ಕೆಲವೊಂದು ಮಾಹಿತಿ ಬಂದಿದೆ, ಅದನ್ನು ನಮ್ಮ ಟೀಮ್ ಅವರು ಅದರಲ್ಲಿ ಏನೊಂದು ಟೀಮ್ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಅದು ಬೇಗ ನಾವು ಅದನ್ನು ಪತ್ತೆ ಮಾಡ್ತೀವಿ.